ಬೆಳಗಾವಿಯ ವಕೀಲರ ಸಂಘ, ರಾಯಬಾಗ ವಕೀಲರ ಸಂಘ ತೆಗೆದುಕೊಂಡಂಥ ನಿರ್ಣಯಕ್ಕೆ ನಮ್ಮ ವಕೀಲರ ಸಂಘ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಸೂಚಿಸ್ತೇವೆ. ರಾಯಬಾಗ ವಕೀಲರ ಸಂಘದ ಯುವ ನ್ಯಾಯವಾದಿ ಅಂತ ಸಂತೋಷ್ ಪಾಟೀಲ್ ಅನ್ನೋಂಥವನ್ನ ಅಪಹರಣ ಮಾಡಿಕೊಂಡು ಹೋಗಿ ಅವ್ರನ್ನ murder ಮಾಡಿ ಅಲ್ಲಿ ರಾಮ್ ಬೆಂಗಳೂರು ಸಮೀಪ ರಾಮನಗರ ಸಮೀಪ ಗುಡ್ಡದಲ್ಲಿ ಎಸೆದು ಹೋಗಿದ್ದಾರೆ. ಇದರಲ್ಲಿ ಪೊಲೀಸರ ವೈಫಲ್ಯ ನಾನು ಹೇಳಂಗಿಲ್ಲ, ಯಾಕಂದರೆ ಪೊಲೀಸರು ಅದನ್ನು ಪತ್ತೆ ಹಚ್ಚಿದ್ದಾರೆ. ಅದು ಇನ್ನೊಬ್ಬರ ತುಡುಗಿನ ಕೇಸ್, ಥೆಫ್ಟ್ ಕೇಸ್ನಲ್ಲೇ ತಂದಂಥ ಆರೋಪಗಳನ್ನ ಮಾಡಿದಾಗ ಅವರ ಆರೋಪಗಳು ಬಾಯಿ ಬಿಡಿಸಿದ್ದಾರೆ. ಅವಾಗ ಅದು ಏನಾಗೈತೆ ಅನ್ನುವಂಥದ್ದು ಪ್ರಕರಣ ಬೆಳಕಿಗೆ ಬಂದದ. ಅದರಲ್ಲಿ ಎಸ್ ಪಿ ಅವರು ಕೂಡ ನಿನ್ನೆ ನಾವು ಹೋಗಿ ಭೇಟಿಯಾದಾಗ ಅವರು ಸಂಪೂರ್ಣ ಸಂ ಸ್ಪಂದನೆ ಮಾಡಿದ್ದಾರೆ. ಇನ್ವಿಟೇಷನ್ ಇನ್ವೆಸ್ಟ್ ಇನ್ವೆಸ್ಟಿಗೇಷನ್ ಯೋಗ್ಯ ರೀತಿಯಲ್ಲಿ ಮಾಡ್ತೀವಿ. ಮತ್ತು ನಿನ್ನೆ ಕೂಡ ಒಬ್ಬ ಆರೋಪಿ ನಂಬರ್ ಮೂರು ಅನ್ನೋರನ್ನ ಅರೆಸ್ಟು ಮಾಡಿದ್ದಾರೆ. ಅವರು ಆ್ಯಂಟಿಸಿಪೇಟರಿ ಬೇಲ್ ಇರುವಂಥ ಇಬ್ಬರು ವಕೀಲರನ್ನ ನಾವು ಮಾಡೋಕ್ಕೆ ಬರೋದಿಲ್ಲ. ಮತ್ತು ಉಳಿದವರು ಅದು ವಿಡ್ರಾ ಆಯ್ತಂದ್ರೆ ಬೇಲ್ ಕ್ಯಾನ್ಸಲ್ ಆದ್ರೆ ಅವ್ರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ. ನಾವು ಸೀರಿಯಸ್ ಆ್ಯಕ್ಷನ್ ತೊಗೋತೀವಿ ಅನ್ನೋ ಒಂದು ಮಾತನ್ನು ಕೊಟ್ಟಾರೆ. ನಾವು ಇವತ್ತು ಪ್ರತಿಭಟನೆ ಮಾಡಿದ ಉದ್ದೇಶ, ಸರ್ಕಾರ ಬಂದಾಗಿಂದ ಈ ವಕೀಲರ ಮೇಲೆ ಭಾಳಷ್ಟು ಮಾರಣಾಂತಿಕ ಹಲ್ಲೆಗಳಾಗತ್ತಾವ.
ಸದರಿ ಘಟನೆ ಕುರಿತು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಯುವ ನ್ಯಾಯವಾದಿಗಳಂತ ಸಂತೋಷ್ ಪಾಟೀಲ್ ಅವ್ರನ್ನ ಕಿಡ್ನ್ಯಾಪ್ ಆಗಿ ಮುಂಜಾನೆ ಹತ್ತು ಗಂಟೆಗೆ ಕಿಡ್ನ್ಯಾಪ್ ಆಗಿ ಸತತ ಐವತ್ತು ದಿವಸ ಕಿಡ್ನ್ಯಾಪ್ ಆದ ಪರಿಸ್ಥಿತಿ ಏನಾಯಿತು ಅಂತ ಗೊತ್ತಾಗಲಿಲ್ಲ. ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಕಿಡ್ನ್ಯಾಪ್ ಆದದ ಸುಳಿವು ಸುಪಾರಿ ಕೊಟ್ಟವ್ರು ಯಾರು, ಸುಪಾರಿ ತೊಗೊಂಡವ್ರು ಯಾರು ಅಂತ ಗೊತ್ತಾಯಿತು. ಸುಪಾರಿ ಕೊಟ್ಟವರು ನಮ್ಮ ವಕೀಲ ಸಂಘ ಸದಸ್ಯರಂತ ಒಂದು ನಾಲ್ಕು ಜನ ವಕೀಲರು, ಸುಪಾರಿ ತೊಗೊಂಡವರು ಬೆಳಗಾವಿ ಜಿಲ್ಲಾದವರು ಅಂತೇಳಿ ಗೊತ್ತಾಯಿತು. ಆ ನಂತರ ಮಾನ್ಯ ಎಸ್ ಪಿ ಸಾಹೇಬರು ಮತ್ತು ಡಿ ವೈ ಎಸ್ ಸಾಹೇಬರು, ಪಿ ಐ ಸಾಹೇಬರು ಕೂಡಿಸಿ ಅದು ಡಿ ಎನ್ ಮ್ಯಾಚ್ ಮಾಡಿಸಿ ಸುಮಾರು ನಲವತ್ತೆಂಟು ಗಂಟೆಗಳಲ್ಲಿ ಡಿ ಎನ್ ಎ ಮ್ಯಾಚ್ ಆಯಿತು. ಸದರಿ ವಕೀಲರು ತೀರ್ಕೊಂಡದು, ಹತ್ಯೆ ಆದದ್ದು ಹತ್ಯೆ ಆದದ್ದು ಸಂತೋಷ್ ಪಾಟೀಲ್ ಅವರು ಹತ್ಯೆ ಆದದ್ದು ಕನ್ಫರ್ಮ್ ಆದ ನಂತರ ಸುಮಾರು ನಾಲ್ಕು ಜನ ಅಡ್ ವಕೀಲರನ್ನು ನಮ್ಮ ಬೇಡಿಕೆ, ನಮ್ಮ ಸಂಘದ ವತಿ ಬೆಳಗಾವಿ ಜಿಲ್ಲಾದಂಥ ವಕೀಲರ ಸಂಘದ ಬೇಡಿಕೆನು ಅವ್ರು ಯಾರು ಹತ್ಯೆ ಮಾಡಿ ಸುಪಾರಿ ಕೊಟ್ಟಿದ್ದಾರ ವಕೀಲರನ್ನು ಬಂಧಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ.
ಇವಾಗಾದ್ರೂ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ನಾವು ನಿನ್ನೆ ಆದರೂ ಇವತ್ತಾದರೂ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿದ್ದೀವಿ. ಅವು ಯಾರು ಹತ್ಯೆ ಮಾಡಿದರು, ಹತ್ಯೆಗೆ ಸುಪಾರಿ ಯಾರು ಕೊಟ್ಟಾರ, ವಕೀಲರು ನಾಲ್ಕು ಜನ ವಕೀಲರಿದ್ದಾರೆ, ಅವ್ರನ್ನ ಬಂಧಿಸ್ಬೇಕು, ಶೀಘ್ರವಾಗಿ ಬಂಧಿಸ್ಬೇಕಂತ ಹೇಳಿ ನಾವು ಕೇಳಿಕೊಂಡು ಕೇಳಿಕೊಂಡಿದ್ದೀವಿ. ಅದ್ರ ಜೊತೆ ಜೊತೆಯಲ್ಲಿ ಪಿ ಐ ಅವ್ರನ್ನ ನಮ್ಮ ನಮ್ಮ ಬೇಡಿಕೆ ಪಿ ಐ ಅವ್ರನ್ನ ಚೇಂಜ್ ಮಾಡಿ ಬೇರೆ ಪಿ ಐ ಅವ್ರನ್ನ ನೇಮಿಸ್ರಿ ಅಂಥೇಳಿ ಸರ್ಕಾರಕ್ಕೆ ಈ ಮುಖಾಂತರ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಲಾ ಮಿನಿಸ್ಟರ್ಗಳಿಗೆ, ನಾವು ಹೋಮ್ ಮಿನಿಸ್ಟರ್ಗೆ, ಮಾನ್ಯ ಉಸ್ತುವಾರಿ ಮಂತ್ರಿಗಳಿಗೂ ನಮ್ಮ ವಕೀಲ ಸಂಘದ ಮುಖಾಂತರ ನಾವು ಒತ್ತಾಯಿಸ್ತೀವಿ. ಮತ್ತು ನಮ್ಮ ಸಂತೋಷ್ ಪಾಟೀಲ್ ನ್ಯಾಯ ಯುವ ನ್ಯಾಯವಾದಿಗಳನ್ನ ಹತ್ಯೆ ಆಗಿದ್ದಾರೆ, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಕೇಳಿಕೊಳ್ಳುತ್ತೇವೆ. ಅವರು
ಏನು ಆಸ್ತಿ ವಿಚಾರಿಸಲು ಆಗಿದೆ ಸರ್ ಅದು.
ಆಸ್ತಿ ವಿಚಾರಕ್ಕೋಸ್ಕರ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧ ಸಿವಿಲ್ ಡಿಸ್ಪ್ಯೂಟ್ ಸಂಬಂಧ ಅವರ ಸೋದರನ ಹೆಸರಲ್ಲಿ ಆಸ್ತಿ ಇತ್ತು, ಆ ಆಸ್ತಿ ನಮಗೆ ಬರ್ಬೇಕಂತೇಳಿ ಆ ಅವರು ಕೋವಿಡ್ದಲ್ಲಿ ತಿರ್ಕೊಂಡ್ರು. ನಂತರ ಈ ವಕೀಲರು ಈಗ ಐದು ತಿಂಗಳಾಯ್ತು ನಮ್ಮ ಕೋರ್ಟಿಗೆ ಬರ್ತಾಯಿದ್ರು. ಅವರನ್ನ ಆ ಕೇಸು ಇದನ್ನು ಅವರು ಆ ಕೇಸ ಉದ್ದೇಶ ಇಟ್ಕೊಂಡ ಇವ್ರನ್ನ ಸುಪಾರಿ ಕೊಟ್ಟು ಹತ್ಯೆ ಮಾಡಿಸಿದಾರೆ ಅಂತೇಳಿ ನಾವು ಹೇಳ್ತೀವಿ. ನನ್ನ ಹೆಸರು ಪಿ ಎಂ ದರ್ವತ, ವಕೀಲ ಸಂಘ ರಾಯಬಾಗ.
ಸರ್, ಅದು ಹತ್ತೊಂಬತ್ತನೇ ತಾರೀಕು ಆದದ ಘಟನೆ ರೀ. ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಆಗೈತೆ ರೀ ಸರ್. ಬರ್ ಹಾಂ ಇಪ್ಪತ್ತೊಂಬತ್ತು ಸರ್ ಬೆಳಿಗ್ಗೆ ಘಟನೆ ಆತ್ರಿ ಸರ್. ಏಪ್ರಿಲ್ ನಾಲ್ಕನೇ ತಾರೀಕು ರೀ. ನಮಗೆ ಫೋನ್ ಬತ್ರಿ ಸರ್ ಮನೆಗೆ, ಇಲ್ಲ ಮತ್ತು ಈ ರೀತಿ ಹಾದ್ಯಾಗ ಸೈಕಲ್ ಮೋಟ್ರ್ ಒಂದೇ ಉಳ್ದೈತಿ, ಮತ್ತು ಫೋನು ಅಲ್ಲೇ ಐತಿ, ಬ್ಯಾಗು ಅಲ್ಲೇ ಐತಿ, ಮತ್ತು ಯಾರು ಏನು ಮಾಡ್ಯಾರ ಅಂಬಲ್ಲ ಅಂತಂದ್ರು ಸರ್. ಅಂದ್ರೆ ಸರ್ ನಾವು ನಮ್ಮ ರಿಲೇಷನ್ ರೀ, ನಮ್ಮ ಅತ್ತೆ ನಮ್ಮ ತಂಗಿನೆಲ್ಲ ಕರ್ಕೊಂಡು ನಾವು ಟೇಷನ್ಗೆ ಹೋದ್ವಿ ಸರ್. ಟೇಷನ್ಗೆ ಹೋದಾಗ ರೀ ಅಲ್ಲಿ ಮುಕುರಿ ಅಂತೇಳಿ ಒಬ್ರು ಪಿ ಎಸ್ ಐ ಇದ್ರು ಸರ್. ಪಿ ಎಸ್ ಐಗೆ ಕಂಪ್ಲೇಂಟ್ ತೊಗೊ ಅಂದಿರು ಸರ್. ಕಂಪ್ಲೇಂಟ್ ತೊಗೊಂಡ್ರೆ ಕಂಪ್ಲೇಂಟೇ ತೊಗೋರ ಅವ್ರು, ಎಫ್ ಐ ಆರ್ ಮಾಡ್ಕೋರ್ರಿ. ಸಾಯಂಕಾಲ ನಾಲ್ಕು ಗಂಟೆಗೆ ನಮ್ಮ ಕಡೆ ನಮ್ಮ ನಾಲ್ಕು ಗಂಟೆಗೆ ಎಫ್ ಐ ಆರ್ ಮಾಡ್ಕೊಂಡ್ರು ಸರ್. ಮತ್ತು ನಾವು ನಮ್ಗೆ ಆಗೋದಿಲ್ಲ ಅಂದ್ರೆ ನಾವು ಸೈಕಲ್ ಮೋಟ್ರ ಅಥವಾ ಕಾರ್ ಗಾಡಿಯಾರೇ ಬಿಟ್ರಿ ಹುಡುಕ್ಯಾಡ್ರೆ ಹುಡುಕ್ಯಾಡ್ತಿದ್ದೀವಿ ರೀ. ಒಂದು ಐವತ್ತು ಕಿಲೋಮೀಟ್ರ್ ತನಕ ಇದನ್ನರೇ ಮಾಡ್ತಿದ್ದೀವಿ ರೀ ಎಲ್ಲರೂ ಅಂದು ರೀ. ಲೈಟ್ ಹೋಗ್ಯಾವ ಲೈಟ್ ಹೋಗ್ಯಾವ ಬರೀ ಇದನ್ನ ಸುಳ್ಳು ಹೇಳಕತ್ತಾರ ರೀ. ಅದೇ ಮತ್ತು ಹಿಂದ್ಗಡೆ ಐತಿ ಸಿ ಪಿ ಐ ಸಾಹೇಬ್ರು ಬಂದ್ರಿ ಅವ್ರ ಎಫ್ ಐ ಆರ್ ಮಾಡ್ಕೊಂಡ್ರು ಸರ್. ಎಫ್ ಐ ಆರ್ ಮಾಡ್ಕೊಂಡ್ರಿ ಎಫ್ ಐ ಆರ್ ಮಾಡ್ಕೊಂಡ್ ನಂತರ ಸರ್ ಬರೀ ಡೈಲಿ ಹೋಗೋರ್ರಿ ಕುಂಡವ್ರಿ ಕೂತ್ ಗಜಿಗೆ ಒಂದು ಎರಡು ದಿವಸ ಆದ ಗಜಿಗೆ ಆಯ್ತು ರೀ ಬರ್ತಾನೆ ರೀ ನೀವು ಹೋದಾರ ನೋಡ್ರಿ ಬರೀ ಇದನ್ನ ಅನ್ಕೋತ ಬಂದ್ರಿ ಸರ್. ಆಯ್ತು ಹಿಂದ್ಗಡೆ ಸರ್ ಕಂಟಿನ್ಯೂ ಬ್ಯಾನ್ ಐತ್ರಿ ಸರ್. ಡಿಪಾರ್ಟ್ಮೆಂಟ್ದವ್ರು ಹುಡುಕಾಡಕೈತ್ರಿ ಸರ್. ಡಿ ಎಸ್ ಪಿ ಸಾಹೇಬ್ರ ಆತ್ರಿ, ಸಿ ಪಿ ಐ ಸಾಹೇಬ್ರ ಆತ್ರಿ, ಇವರೆಲ್ಲ ಕೆಲವೊಂದಿಷ್ಟು ಸಪೋರ್ಟ್ ಮಾಡಿರಿ ಸರ್. ಎಸ್ ಪಿ ಸಾಹೇಬ್ರ ಕಡೆನೂ ಬಂದಿದ್ವಿ ರೀ. ಅಡಿಷ್ನಲ್ ಎಸ್ ಪಿ ಮೇಡಮ್ ಕಡೆ ಒಂದು ನಾಲ್ಕರಿಂದ ಐದು ಸರಿ ಬಂದಿದ್ದೀವಿ ರೀ ನಾವು. ಅವರು ಏನಂದ್ರೆ ಇಲ್ಲ ಒಟ್ಟು ನೀವು ಎರಡು ದಿವ್ಸ ತಡ್ರಿ, ಮತ್ತು ಎರಡು ದಿವ್ಸ ನಾವು ಹುಡುಕ್ಯಾಡಿ ಕೊಡ್ತೀವಿ ರೀ, ಮತ್ತು ಆಲ್ರೆಡಿ ನಾವೆಲ್ಲ ಹುಡುಕ್ಯಾಡಕತ್ತಿದ್ದೀವಿ ಅಂತ ಹೇಳಕತ್ರಿ ಸರ್. ನಮಗೆ ಚಲೋ ರೆಸ್ಪಾನ್ಸ್ ಮಾಡಿರಿ ಫಸ್ಟ್ ಅಂತೂ ರೀ. ಆಯ್ತು ಹಿಂದ್ಗಡೆ ಸರ್ ಅದು ಏನಾದ್ರಿ ಒಂದು ಒಂದು ತಿಂಗಳು ಆದ ತಕ್ಷಣ ರೀ ಇಲ್ಲ ಶಿಕಾರು ರಾಮನಗರ ತಕ ಅಲ್ಲಿ ಇದಾಗೈತಿ, ಸುಟ್ಟ ಬೌಡಿ ಅಷ್ಟ ಸಿಕ್ಕೈತಿ, ಎಲ್ಲೂ ಅಷ್ಟ ಸಿಕ್ಕಾವು, ಉಳ್ದೆಲ್ಲ ಬರ್ನಾಗೈತಿ ಅಂತ ಹೇಳಿ ಸರ್.
ಕಾರಣ ಏನು, ಮುಖ್ಯ ಕಾರಣ ಏನು? ಅವ್ರಿಗೆ ವಕೀಲರಿಗೆ ಅವ್ರಿಗೆ ಎಷ್ಟು ವರ್ಷ ಏನು ಪರಿಚಯ ಇತ್ತ, ಏನು ಏನು ಕಾರಣ?
ಸರ್ ಅದು ಏನಾಗೈತೆ ರೀ, ಇವ್ರ ಅಣ್ಣ ಸರ್ ಲಕ್ಷ್ಮಣ್ ಪಾಟೀಲ್ ಅಂತೇರಿ ಸರ್. ಈಗ ಎಸ್ ಪಿ ಪಾಟೀಲ್ ಅವ್ರ ಕೈಯಾಗ ಕೆಲಸ ಮಾಡ್ತಿದ್ರು ಪೈಲ್. ಎಸ್ ಪಿ ಪಾಟೀಲ್ ಅವ್ರ ಕೈಯಾಗ ಮೊದಲು ಏನು ಮಾಡ್ತಿದ್ರು ಸರ್, ಅಲ್ಲೇ ಅವ್ರ ಅವರು ಜೂನಿಯರ್ ವಕೀಲಾಗಿ ಕೆಲಸ ಮಾಡ್ತಿದ್ರು ರೀ. ನಂತರ ಅದ ಕೋವಿಡ್ದಾಗ ಡೆತ್ ಆದ್ರ ಸರ್ ಅವ್ರು. ಕೋವಿಡ್ದಾಗ ಡೆತ್ ಆದ ಗಜ್ಗೆ ಆಸ್ತಿ ರೀ ಅವ ಲಕ್ಷ್ಮಣ್ ಪಾಟೀಲ್ ಹೆಸರಲ್ಲೇ ಆಸ್ತಿ ಐತ್ರಿ ಸರ್. ಒಂದು ಎಕರೆ ನಾಲ್ಕು ಗುಂಟೆ ಐತ್ರಿ ಅದ. ಒಂದು ಎಕರೆ ನಾಲ್ಕು ಗುಂಟೆ ಇರೋದ್ರಿಂದ ಅವ್ರು ಕೋವಿಡ್ದಾಗ ಡೆತ್ ಆತ್ರಿ. ಡೆತ್ ಆದ ಗಜೆ ಇವ್ರು ಏನಂದ್ರಿ, ಇಲ್ಲ ಆ ಆಸ್ತಿ ನನಗೆ ಬಿಟ್ಟು ಕೊಡಬೇಕು ಅನ್ನಕತ್ರ ಸರ್. ಇವ್ರ ಮನ್ಯಾನವ್ರು ಏನಂದ್ರಿ, ನಮ್ದು ಆಸ್ತಿ ನಮ್ಮ ಅಣ್ಣ ನಮ್ಮ ಕೋವಿಡ್ದಾಗ ಸತ್ತಾನು ಮತ್ತು ನಮ್ಮ ಅಣ್ಣನ ಹೆಸರಲ್ಲೇ ಆಸ್ತಿ ಇತ್ತ ತೊಗೊಂಡನವ, ನಾವು ಯಾಕೆ ಬಿಟ್ಟು ಕೊಡ್ಬೇಕಂತ ಅಂದ್ರು ಸರ್. ಆಯ್ತು, ಅದ ಡೂಪ್ಲಿಕೇಟ್ ಫೋರ್ಜರಿ ಸಹಿ ಮಾಡಿ ಅವ್ರು ಮಾಡ್ಕೊಂಡಾರ ಅಂತ ಹೇಳಿ ನಮ್ಮ ಹಳ್ಯಾಗ ಕೇಸ್ ಹಾಕಿದ್ರು ಸರ್. ಅವ್ರನ್ನ ಈ ಚಿಕ್ಕೋಡಿ ಕೋರ್ಟ್ನ್ಯಾಗ ಕೇಸ್ ನಡೀತೈತ್ರಿ ಸರ್. ಮತ್ತು ಅವ್ರು ಮುಗಿಸ್ಕೋ ಅಂತ ಹೇಳಿ ಗುಡೋಡಿಗೆ ವಕೀಲ ಸಾಹೇಬರು ಹೇಳಿದ್ರಿ. ಮುಗಿಸ್ಕೊನು ಹೊತ್ತು ಇವ್ರು ಮನ್ಯಾನವ್ರು ಹೇಳಿರಿ, ಇನ್ನು ಎಂಟು ದಿವ್ಸ ವೇಟ್ ಮಾಡ್ರಿ, ಇದನ್ನು ನಾವು ಮುಗಿಸ್ತೀವಿ, ಮುಗಿಸಿ ಬಗೆಹರ್ಸೋ ಅಂತ ನಾವೆಲ್ಲ ಹೇಳಿದ್ರು ಸರ. ಎಂಟು ದಿವ್ಸ ಒಳಗೆ ಸರ murder ಆತತ್ ಹೇಳ್ರಿ ಸರ. ಈ ರೀತಿ ಸುದ್ದಿ. ನಮ್ಮ ಹೆಸರು ಸರ್ ರಾಮಗೌಡ ಪಾಟೀಲ್ ಅಂತ ಹೇಳಿ. ಹಾಂ, ಆನೇನು ಮಾಡ್ರಿ ಸರ್. ಯಾಕಂದ್ರೆ ನಮಗೆ ಭಾರತ ದೇಶದಾಗ ರೀ ದೇವಸ್ಥಾನ ಮ್ಯಾಗ ಭಾಳ ನಂಬಿಕೆ ರೀ. ಆನೆ ಮಾಡಿ ಎಂಟು ದಿವ್ಸನಾಗ ಸರ್ ಅವರ ಮಾಡ್ಯಾರ ಅನ್ನೋ ಸುದ್ದಿ ಹೊರಗೆ ಬರ್ತಾರೆ ಸರ್.